ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮ ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಇದು. ಜೊತೆಗೆ ನಿಮ್ಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ, ಆ ಕಂಬಿ ಹಿಡ್ಕೊಂಡು ನಿಂತಿರ್ತಾರೆ. ಅಬ್ಸರ್ವ್ ಮಾಡಿ, ಆ ಕಂಬಿ ಹಿಡ್ಕೊಂಡು ನಿಂತಿರೋರ ಹತ್ರ ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ ಅವರೆಲ್ಲ ನಿಮ್ಮನ್ನ ಕನ್ಫ್ಯೂಷನ್ ಮಾಡಿ ಬೇರೆ ಕಡೆ ಕರ್ಕೊಂಡೋಗಿ ಬೇರೆ ಕಡೆ ಅಂಗಡಿ ತೋರಿಸ್ಬಿಟ್ಟು ಅದೇ ಊರ್ದೇ ಬ್ರಾಂಚ್ ಅಂತ ಹಾಗೆ ಹೇಗೆ ಅಂತ ಸುಳ್ಳು ಹೇಳ್ತಾರೆ. ನಮ್ದು ಯಾವ್ದೇ ತರ ಬ್ರಾಂಚಸ್ ಇರಲ್ಲ. ನಮ್ದು ಇರೋದು ಎರಡು ಶಾಪು, ಎರಡನ್ನು ಒಂದೇ ಕಡೆ ಇದೆ, ಬೇರೆ ಬೇರೆ ಕಡೆ ಇಲ್ಲ.
ಓಕೆ.
ಹಾಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೇನ ಕನ್ಫ್ಯೂಷನ್ ಆಗ್ತದೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಿಮ್ಗೆ ನಮ್ಮಲ್ಲಿ blouse stitching, aari works, gown stitching, dress stitching ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 10,000 to 60,000 rupees ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಇದೆಲ್ಲ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ 10,000 ರೂಪಾಯಿಂದ. ಇದು ನಿಮಗೆ 25,000 ರೂಪಾಯಿ ಒಳಗಡೆ ಬರ್ತಕ್ಕಂಥ varieties. 10,000 to 20,000 rupees ಒಳಗಡೆ ಬರ್ತಕ್ಕಂಥ varieties with attached contrast, with pallu ಕೂಡ ಅಟ್ಯಾಚ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಸಖತ್ತಾಗಿದೆ ಸಾರಿ ನೋಡಿ, ಅಟ್ಯಾಚ್ಡ್ ಕಾಂಟ್ರಾಸ್ಟ್. ಇದು ಒಂದು 10ರಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ ಐಟಮ್. ಮಸ್ತಾಗಿದೆ ಸೆಲೆಕ್ಷನ್ಸ್. 10ರಿಂದ 20,000 ಏನಕ್ಕೆ ಮೆನ್ಷನ್ ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಒಂದೊಂದು ಡಿಸೈನ್ಸ್ ಒಂದೊಂದ್ ತರ ಬರುತ್ತೆ, ಒಂದೇ ತರ ಇರಲ್ಲ.
ಹೌದು.
ಒಂದೊಂದು ಕ್ವಾಲಿಟಿ ಇದೆಲ್ಲ ನೀವು ಕೊಡೋ ದುಡ್ಡು ಜರಿ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಓಕೆ.
ಹಾಗಾಗಿ ನಾನು 10,000 to 20,000 ಅಂತ ನಿಮ್ಗೆ ರೇಟ್ ಮೆನ್ಷನ್ ಮಾಡ್ತಾ ಇದೀನಿ.
ಓಕೆ.
ನೀವು ನೋಡ್ತಾ ಹೋಗ್ಬೋದು ವೆರೈಟೀಸ್, ಒಂದೊಂದು ವೆರೈಟಿನೂ ಕೂಡ ಹೇಗಿದೆ ಅಂತ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ನೋಡಿ. ನೋಡಿ, ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಫ್ಯಾನ್ಸಿ ನೋಡಿ, ಎಲ್ಲ ಡಿಸೈನರ್ ಸಾರೀಸ್.
ಪರ್ಸ್ನಲಿ ಎಲ್ಲಾ ಕಲರ್ಸ್ ನನಗೆ ತುಂಬಾ ಇಷ್ಟ ಆಯ್ತು ಸರ್.
ಮಸ್ತ್ ಇದೆ ಮೇಡಮ್ ಸಾರೀಸ್ ಇದು ನೋಡಿ,
ನಿಮ್ಮ ಹತ್ರ ಲೈಕ್ ವೆಡ್ಡಿಂಗ್ ಸ್ಯಾರೀಸ್ ಅಂದ್ರೆ ಆಲ್ಮೋಸ್ಟ್ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಲೈಕ್ ಈ ವಿಡಿಯೋಸೇ ನನ್ನ ಪರ್ಸನಲ್ ಫೇವ್ರೇಟ್.
ಎಲ್ಲ ಕಂಪ್ಲೀಟ್ ಫ್ಯಾನ್ಸಿ.
ಒಂದ್ ದಿನ ಲೈಕ್ ಕುತ್ಕೊಂಡು ನೋಡುವಾಗ್ಲೇ ಅಷ್ಟು ಚೆನ್ನಾಗಿರುತ್ತೆ. ಸೊ ಯಾರಾದ್ರೂ ವೆಡ್ಡಿಂಗ್ ಇಟ್ಕೊಂಡಿದ್ದೀರಾ ಅಂದ್ರೆ ಲೈಕ್ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ಖಂಡಿತ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ.
ಎಸ್
ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಎಲ್ಲ ಇವಾಗ ಟ್ರೆಂಡ್ ಅಲ್ಲಿ ಇರುವಂತಹ ಸಿಲ್ಕ್ ಸ್ಯಾರೀಸ್ಗಳು.
ನೋಡಿ
ಯಾವುದೇ ರೀತಿಯಾದ ಓಲ್ಡ್ ಡಿಸೈನ್ಸ್ ಇಲ್ಲಿ ಇರೋದಿಲ್ಲ. ನೀವು ಇವಾಗ ಬಂದ್ರಿ ಅಂದ್ರೆ ಅಪ್ ಟು ಡೇಟ್ ಯಾವ್ದು ಟ್ರೆಂಡ್ ಅಲ್ಲಿ ಇದೆಯೋ ಅಂತ ಕಲೆಕ್ಷನ್ಸ್ ನ ಇಟ್ಟಿರ್ತಾರೆ. ಸೊ ನಿಮ್ಮ ಸ್ಪೆಷಲ್ ಡೇನ ಇನ್ನೂ ಸ್ಪೆಷಲ್ ಮಾಡ್ಲಿಕ್ಕೆ ನೀವು ಬರ್ಬೇಕಾಗಿರೋದೇ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ.
ನೋಡಿ
ಸೂಪರ್ ಆಗಿರುವಂತಹ ಸಿಲ್ಕ್ ಸ್ಯಾರೀಸ್ ಗಳೆಲ್ಲ ಇಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ.
ಮೇಡಮ್, ಈಗ ನಾನ್ ನಿಮಗೆ ತೋರಿಸ್ತೀನಿ ಒಂದು ಬ್ರೊಕೆಡ್ ಸಾರಿ, ಕುಟ್ಟು ಅಟ್ಯಾಚ್ಡ್ ಬ್ರೈಡಲ್ ಸಾರಿ ಇದು, ರಿಸೆಪ್ಷನ್ ಕೂಡ ಸಾರಿ ಇದು.
ಓಕೆ, ಬ್ರೈಡಲ್.
ಇದು ಬಂದು ಮೇಡಮ್ ನಿಮಗೆ 12,000 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 25,000 ರುಪೀಸ್ ವರೆಗೂ ಪ್ರೈಸ್ ಬರುತ್ತೆ ಇದು. ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ, pure Kanchipuram sari with silk mark tag ಕೂಡ ಬರುತ್ತೆ ನಿಮಗೆ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ 25,000 ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ ಇದ್ರಲ್ಲಿ. ನೋಡಿ, ಸೆಲೆಕ್ಷನ್ಸ್ ಮಾತ್ರ ಮೇಡಮ್ ನಿಮ್ಗೆಲ್ಲ ವೆಡ್ಡಿಂಗ್ ಸಾರೀಸ್ ಇದು ಕಂಪ್ಲೀಟ್.
ಸರ್, ಒಂದು 2-3 ಡೇಸ್ ಬಿಫೋರ್ ಇದೇ ತರ ನಮಗೆ ಲೈಕ್ ಸೆಮಿ ಕಂಚಿಯಲ್ಲೂ ತೋರಿಸಿದ್ರಿ ಅಲ್ವಾ ಸರ್?
ಎಸ್ ಮೇಡಮ್, ತೋರಿಸೆ, ನಾನು ತೋರಿಸ್ದೆ ನಿಮಗೆ.
ಸೊ ಅದು ನಮಗೆ ಬಡ್ಜೆಟ್ ಫ್ರೆಂಡ್ಲಿ ಬರುತ್ತೆ.
ಎಸ್ ಮೇಡಮ್, ಅದು ಕೂಡ ನಿಮಗೆ 4,500ರಿಂದ 5,000 ರೂಪಾಯಿನಲ್ಲಿ same to same ditto saree ತೋರಿಸಿದ್ವಿ ನೋಡಿ. ಇದೆಲ್ಲ ಬಂದು ನಿಮಗೆ pure Kanchipuram with silk mark ಆಗಿರ್ತಕ್ಕಂಥ ಸಾರಿ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿ ಬರುತ್ತೆ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಎಲ್ಲ. Bridal sarees, designer wear, red, pink, maroon, ಪ್ರತಿಯೊಂದು ಕಲರ್ಸು ಕೂಡ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನೋಡಿ. ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಇದೆಲ್ಲ ಬಂದು ನಿಮಗೆ ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರೀಸು, ತುಂಬಾ ರಿಚ್ ಆಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ. 12,000 to 25,000 rupees.
Wow, super. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ bridal tissue saree, celebrity saree.
Okay.
ಇದು ಬಂದು ನಿಮಗೆ, ಇದು ಕೂಡ ನಿಮಗೆ 12 ಇಂದ 25,000 ರುಪೀಸ್ ಒಳಗಡೆ ಬರುತ್ತೆ ಈ ವೆರೈಟಿ.
ವಾವ್.
12ರಿಂದ 25,000 ರೂಪಾಯಿ ಬ್ರೈಡಲ್ ಟಿಶ್ಯೂ ಸಾರಿ.
ಹ್ಮ್ ಹ್ಮ್
ಸಖತ್ತಾಗಿದೆ selection, with pure silk, pure zari, with silk mark tag ಕೂಡ ಬರುತ್ತೆ.
hmm ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತಿದ್ರು ನೋಡಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. ವೆರೈಟೀಸು ಇದು ನಿಮಗೆ ಜಸ್ಟ್ ಶಾಂಪಲ್ ತೋರಿಸ್ತಾ ಇರೋದು ನಾನು ನಿಮಗೆ.
ಹ್ಮ್
ಇದಕ್ಕೂ ದಾಟಿ ವೆರೈಟೀಸ್ ಜಾಸ್ತಿ ಬೇಕಂತಂದ್ರೆ ನೀವು ಸುಮ್ಮನೆ ಜಸ್ಟ್ ಹಿಂಗೆ ಅಬ್ಸರ್ವ್ ಮಾಡ್ಬೋದು. ವೆರೈಟೀಸ್ ಅಂತೂ ಸಖತ್ತಾಗಿದೆ. ಎಷ್ಟು ಬೇಕಾ ಸೆಲೆಕ್ಷನ್ಸ್ ಕೊಡ್ತೀನಿ.
ಹ್ಮ್ ಹ್ಮ್.
100, 200, 300, 500, 1000 ಪೀಸ್ ಬೇಕಂದ್ರೆ ರೆಡಿ ಸ್ಟಾಕ್ ಸಿಕ್ಕತ್ತೆ. 1000 ಪೀಸ್ ಬೇಕಂದ್ರೆ ರೆಡಿ ಸ್ಟಾಕ್. ಕಟ್ ಓಪನ್ ಆಡೋದು ಕೊಡಲ್ಲ ಸೀರೆದಲ್ಲಿ ಎತ್ಕೊಳ್ಳೋದು 4 ಪೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ ಸರ್.
ನನ್ಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಫೇವ್ರೇಟ್.
ಸೂಪರ್ ಆಗಿದೆ ಮೇಡಮ್. ನೋಡಿ ಸಾರೀಸ್ ಹೆಂಗಿದೆ ಅಂತ. ಇದನ್ನ ನಾವು ಹೇಳೋದಕ್ಕಿಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಬೇಕು.
ಹ್ಮ್.
ವೆರೈಟಿ ಸಖತ್ ಇರುತ್ತೆ. ಇದೆಲ್ಲ ಬಂದು ನಿಮಗೆ 12,000 to 25,000 madam. 12ರಿಂದ 25,000. ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಈಗ ನೆಕ್ಸ್ಟ್ ಇನ್ನೊಂದು 3G, 4G, 5G ಆ ವೆರೈಟಿ ಕೊಡ್ತೀನಿ.
ಹಾ.
ಇದು ಇನ್ನೂ ಸಖತ್ತಾಗಿದೆ. ಈ ವೆರೈಟಿ ಒಂದ್ ಸಾರಿ ಫಸ್ಟ್ ಓಪನ್ ಮಾಡ್ತೀನಿ ನೋಡಿ.
ಹ್ಮ್
ಇದು ಬಂದು ನಿಮಗೆ 15 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 60,000 ರುಪೀಸ್ ವರೆಗೂ ಬರ್ತದೆ. 15ರಿಂದ 60,000 ರೂಪಾಯಿ ವೆರೈಟಿ ಸಿಕ್ಕತ್ತೆ.
ಹ್ಮ್ ಹ್ಮ್
ಎಲ್ಲ ಕಂಪ್ಲೀಟ್ ಕಾಂಟ್ರಾಸ್ಟ್ ವೆರೈಟಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮ್ಗೆ ಇದಕ್ಕೆ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್.
ಇದ್ರಲ್ಲಂತೂ ವೆರೈಟಿ ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ನೀವು. ಇದು 15ರಿಂದ 60,000 ರೂಪಾಯಿ ಮೇಡಮ್.
ಓಕೆ.
ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್, ಕಾಂಟ್ರಾಸ್ಟ್ ಕಲರ್ಸ್ಗಳು ನೋಡಿ.
ವಾವ್.
ಸೂಪರ್ ಆಗಿದೆ ಸಾರೀಸ್ ನೋಡಿ. ಸೆಲೆಕ್ಷನ್ ನೋಡ್ಬೇಕು ನೀವು. ಇದು ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ ನೋಡಿ. ಆ ಕಾಂಟ್ರಾಸ್ಟ್ಗಳು ಅಬ್ಸರ್ವ್ ಮಾಡಿ ಹಾಗೆ ಒಂದೊಂದು ಕಾಂಟ್ರಾಸ್ಟ್ ಕೂಡ ಎಲ್ಲ ಹೊಸದಾಗಿದೆ ನೋಡಿ.
ನನಗೆ ಆಲ್ಮೋಸ್ಟ್ ಎಲ್ಲಾ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್. ಎಲ್ಲಾನು ಬಂದ್ಬಿಟ್ಟು the most beautiful ಸೀರೆ ಅಂತ ಹೇಳ್ಬೋದು.
ಹೌದು ಮೇಡಮ್. ಜೊತೆಗೆ ಏನಂದ್ರೆ ನಾನು ಕೂಡ ಎಲ್ಲ ಫ್ರೆಶ್ ಸ್ಟಾಕೆ ಕೊಡ್ತೀನಿ ಕಸ್ಟಮರ್ಸ್ಗೆ. ಒಂದು ಚೂರು ಸಾರಿ ಕೂಡ ಆ ಕಡೆ ಈ ಕಡೆ ಇದಾಗಿಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿ ನಾವು ಇಟ್ಟಿರ್ತೀವಿ ಸಾರೀಸು. ಬನ್ನಿ ನೀವು ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳೋದ್ ಬೇಡ. ವೆಡ್ಡಿಂಗ್ ಸಾರೀಸ್ ಅಂತ ಬಂದ್ಬಿಟ್ರೆ ನೀವು ಸಖತ್ತು ಸೆಲೆಕ್ಷನ್ಸ್ ಕೊಡ್ತೀವಿ.
ಹ್ಮ್
ನೀವು ಎಷ್ಟು ನೋಡ್ತೀರೋ ಅಷ್ಟು ಸೆಲೆಕ್ಷನ್ಸ್ ವೆಡ್ಡಿಂಗಿಗೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 15ರಿಂದ 50,000, 60,000 ರೂಪಾಯಿಗೂ ಸಿಕ್ಕತ್ತೆ ವೆರೈಟೀಸ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ವೆರೈಟೀಸ್ ನಾನು ನಿಮ್ಗೆ ತೋರಿಸಿದೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ 12,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಕ್ಕಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much, sir.